Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಎಲೆಕ್ಷನ್ ಬಿಸಿ ಈ ಬಾರಿಯ ಬೇಸಿಗೆ ಬಿಸಿಯೊಂದಿಗೆ ಪೈಪೋಟಿ ಕೊಡ್ತಾ ಇದೆ. ಈಗಾಗಲೇ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಎಲೆಕ್ಷನ್ ನಡೆದಿದೆ. ಇದೀಗ ಎರಡನೇ ಹಂತದ ಎಲೆಕ್ಷನ್ಗೆ ದಿನಗಣನೆ ಪ್ರಾರಂಭವಾಗಿದೆ. ಎರಡನೇ ಹಂತದಲ್ಲಿ ಕರ್ನಾಟಕದಲ್ಲೂ ವೋಟಿಂಗ್ ನಡೆಯಲಿದೆ. ಕೇಂದ್ರದಲ್ಲಿ ಯಾರು ಗದ್ದುಗೆನ ಏರ್ತಾರೆ ಅನ್ನುವ ಪ್ರಶ್ನೆಗೆ ಉತ್ತರ ಜೂನ್ ನಾಲ್ಕರಂದು ಸಿಗುತ್ತೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ದಿಲ್ಲಿ ಗದ್ದುಗೆ ಸಿಗ್ಬೇಕು ಅಂತ ಅಂದ್ರೆ ಉತ್ತರ ಪ್ರದೇಶವನ್ನ ಗೆಲ್ಲೇಬೇಕು ಎಂಬ ಮಾತು ಭಾರತೀಯ ರಾಜಕಾರಣದಲ್ಲಿ ಫೇಮಸ್. ಯಾಕೆ? ದೇಶದ ಒಟ್ಟು ಜನಸಂಖ್ಯೆಯ ಶೇಕಡ ಇಪ್ಪತ್ತರಷ್ಟು ಜನಸಂಖ್ಯೆಯನ್ನು ಹೊಂದಿರುವಂತಹ ಉತ್ತರ ಪ್ರದೇಶದಲ್ಲಿ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿವೆ. ಹೀಗಾಗಿ ಯಾವುದೇ ರಾಜಕೀಯ ಪಕ್ಷ ಅಧಿಕಾರದ ಕನಸನ್ನ ಕಾಣ್ತಾ ಇದೆ ಅಂತ ಅಂದ್ರೆ ಅದು ಮೊದಲು ನೋಡೋದು ಉತ್ತರ ಪ್ರದೇಶದತ್ತ. ಹಾಗಾಗಿ ನಾವಿವತ್ತು ಹೈ ವೋಲ್ಟೇಜ್ ಕ್ಷೇತ್ರವಾದ ಉತ್ತರ ಪ್ರದೇಶಕ್ಕೆ ಒಂದ್ ರೌಂಡ್ ಹಾಕೊಂಡ್ ಬರೋಣ. ಅಲ್ಲಿ ರಾಜಕೀಯ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಈ ಬಾರಿ ಅಲ್ಲಿನ ಜನರು ಯಾರ ಕೈಯನ್ನ ಹಿಡಿತಾರೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ Narendra Modi Varanasi ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸುವ ಮೂಲಕ BJP ಪರ ವಾತಾವರಣವನ್ನ ನಿರ್ಮಿಸಿದ್ರು ಮತ್ತು ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಮುಂದುವರಿತು. Congress, ಎಸ್ಪಿ ಮೈತ್ರಿಕೂಟ, BJP ನೇತೃತ್ವದ ಎನ್ಡಿಎ ಮತ್ತು ಬಹುಜನ ಸಮಾಜ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಸದ್ಯ ಚುನಾವಣೆ ಗೆಲ್ಲುವ ಪ್ರಮುಖ ಪಕ್ಷಗಳು. ಹಲವು ಕ್ಷೇತ್ರಗಳಲ್ಲಿ ಈ ತ್ರಿಕೋನ ಸ್ಪರ್ಧೆ ಏರ್ಪಡುವ ಸಾಧ್ಯತೆಗಳಿವೆ. ಏಳು ಹಂತಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಏಪ್ರಿಲ್ ಹತ್ತೊಂಬತ್ತರಂದು ಪಶ್ಚಿಮ ಯುಪಿಯ ಎಂಟು ಕ್ಷೇತ್ರಗಳಿಗೆ ಮತದಾನ ನಡೆದಿದೆ, ಅಂದ್ರೆ ವೋಟಿಂಗ್ ಆಗಿದೆ. ಇನ್ನು ಉತ್ತರ ಪ್ರದೇಶದ ಇನ್ನೊಂದು ವಿಶೇಷತೆ ಅಂತ ಅಂದ್ರೆ, ಉತ್ತರ ಪ್ರದೇಶದಲ್ಲಿ ರಾಷ್ಟ್ರೀಯತೆಯನ್ನ ಎಷ್ಟೇ ಚುನಾವಣಾ ವಿಷಯವನ್ನಾಗಿಸಿದ್ರು ಕೂಡ ಕೊನೆಯದಾಗಿ ಅಲ್ಲಿ ಜಾತಿ ಸಮೀಕರಣದ ಮೇಲೆ ಸೋಲೋದು ಗೆಲ್ಲೋದು ನಿರ್ಧಾರವಾಗ್ತದೆ. ಉತ್ತರ ಪ್ರದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧದಷ್ಟು ಒಬಿಸಿಗಳಿದ್ದಾರೆ. ಯಾರು ಹಿಂದುಳಿದ ವರ್ಗ ಮತ್ತು ಅತಿ ಹಿಂದುಳಿದ ವರ್ಗದ ಜನರನ್ನ ಸೆಳೀತಾರೋ ಅವರು ಗೆಲ್ತಾರೆ. BJP ಕಳೆದ ಎರಡು ಚುನಾವಣೆಯಲ್ಲಿ ಇದೇ ಒಂದು ಮಹಾತಂತ್ರವನ್ನ ಅನುಸರಿಸಿತು. ಆದ್ರೆ ಈ ಬಾರಿ ಅದೇ ಯಶಸ್ಸು ಮರಳೋದು ಅನುಮಾನ ಅಂತ ಅಂತ ಇದ್ದಾರೆ ತಜ್ಞರು. ಯಾಕಂತಂದ್ರೆ Congress ಮತ್ತು ಎಸ್ಪಿ ಒಟ್ಟಾಗಿರೋದಲ್ಲದೆ ಹಿಂದುಳಿದ ವರ್ಗಗಳು ದಲಿತ ಮತ್ತು ಅಲ್ಪಸಂಖ್ಯಾತ ಪಿಡಿಎ ಸೂತ್ರವನ್ನ ನಂಬ್ಕೊಂಡಿದೆ. ಇದೇನಾದ್ರೂ ವರ್ಕೌಟ್ ಆದ್ರೆ BJP ಗೆ ಅಲ್ಲಿ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗ್ ನೋಡಿದ್ರೆ ಬಿಎಸ್ಪಿ ಹೆಚ್ಚು ಮತಗಳನ್ನ ಪಡೆದಷ್ಟು ಅದು BJP ಗೆ ಲಾಭವಾಗುತ್ತೆ. ಹಾಗಾಗಿ ಪ್ರತಿಪಕ್ಷಗಳು ಬಿಎಸ್ಪಿಯನ್ನ BJP ಯ ಬಿ ಟೀಮ್ ಅಂತ ತಮಾಷೆ ಮಾಡ್ತಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಕಳೆದ ಎರಡು ಅವಧಿಯಿಂದ BJP ಸರ್ಕಾರ ಇದೆ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ Modi ಯೋಗಿ ಫ್ಯಾಕ್ಟರ್ ಖಂಡಿತ ಕೆಲಸ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರು ನಾಯಕರ ಮೇಲೂ ಕೂಡ ಯಾವುದೇ ಕಳಂಕಗಳಿಲ್ಲ. ಇಬ್ರು ಕೂಡ ತುಂಬಾ ಫೇಮಸ್. BJP ತನ್ನ ಪೂರ್ಣ ಗೆಲುವಿಗೆ ಈ ಇಬ್ಬರನ್ನೇ ನಂಬಿಕೊಂಡಿದೆ. ಇಷ್ಟಾಗಿದ್ರು ಕೂಡ ನಿರುದ್ಯೋಗ, ಬೆಲೆ ಏರಿಕೆ ಅಂತ ವಿಷಯಗಳು ಒಂದ್ ರೀತಿಯಲ್ಲಿ ಅಡ್ಡಗಾಲು ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇಂಡಿಯಾ ಕೂಟ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷಕ್ಕೆ ತನ್ನದೇ ಆದ ಮತ ಬ್ಯಾಂಕ್ ಹೊಂದಿದೆ. ಆದ್ರೆ ಅದೇ ಮಾತನ್ನ Congress ಗೆ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇಂಡಿಯಾ ಕೂಟದ ನೇತೃತ್ವವನ್ನ ವಹಿಸಿದ್ರು ಕೂಡ ಉತ್ತರ ಪ್ರದೇಶದಲ್ಲಿ Congress ಜೂನಿಯರ್ ಪಕ್ಷ.
ಹೀಗಿದ್ದು ಕೂಡ ಇಂಡಿಯಾ ಕೂಟಕ್ಕೆ ಒಂಚೂರು ಒಂದ್ ರೀತಿಯಲ್ಲಿ ಆಶಾವಾದ ಅಂತೂ ಇದ್ದೇ ಇದೆ. ವೆಸ್ಟರ್ನ್ ಯುಪಿಯಲ್ಲಿ ಬಿಜೆಪಿಯು ಜಾಟ್ ಸೇರಿದಂತೆ ಅದರ ಬೆಂಬಲಿಗರಿಂದಲೇ ಪ್ರತಿರೋಧವನ್ನ ಅನುಭವಿಸ್ತಾ ಇದೆ. ಇದೇ ರೀತಿ ಪರಿಸ್ಥಿತಿಯನ್ನ ಇಂಡಿಯಾ ಕೂಟ ಇತರ ಭಾಗಗಳಿಂದ ಕೂಡ ನಿರೀಕ್ಷಿಸ್ತಾ ಇದೆ. ಹಾಗೇನಾದ್ರೂ ಆದ್ರೆ ಇಂಡಿಯಾ ಕೂಟಕ್ಕೆ ಒಂದ್ ರೀತಿಯಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಸೀಟ್ ಬರಬಹುದು. ಇನ್ನು ಗಮನ ಸೆಳೆಯುವಂತಹ ಕ್ಷೇತ್ರ ಮತ್ತು ಅಭ್ಯರ್ಥಿಗಳು ಯಾರು ಉತ್ತರ ಪ್ರದೇಶದಲ್ಲಿ? ನಿಮ್ಗೆ ಗೊತ್ತಿರುವಂತೆ ಪ್ರಧಾನಿ Narendra Modi ಹಾಗೆ Yogi Adityanath. ಪ್ರಧಾನಿ Narendra Modi ಸ್ಪರ್ಧಿಸಿರುವಂತಹ Varanasi ಕ್ಷೇತ್ರದಲ್ಲಿ Congress ಅಧ್ಯಕ್ಷ ಆದಂತಹ ಅಜಯ್ ರಾಯ್ ಕಣದಲ್ಲಿದ್ದಾರೆ. ಮೈನಾಪುರಿಯಲ್ಲಿ ಎಸ್ಪಿ ನಾಯಕಿ ಅಖಿಲೇಶ್ ಯಾದವ್ ಪತ್ನಿ ಡಿಂಪಲ್ ಯಾದವ್ ಮತ್ತು BJP ಅಭ್ಯರ್ಥಿ ಯುಪಿ ಸಚಿವ ಜೈವೀರ್ ಸಿಂಗ್ ಠಾಕೂರ್ ಕಣದಲ್ಲಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ BJP ವಶದಲ್ಲಿರುವಂತಹ ಲಕ್ನೋದಿಂದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ಗೆ ಈ ಬಾರಿ ಎಸ್ಪಿಯ ರವಿದಾಸ್ ಮಹೋತ್ರಾ ಮತ್ತು ಬಿಎಸ್ಪಿಯ ಸರ್ವರ್ ಮಲಿಕ್ ಸವಾಲನ್ನ ಹಾಕಬಹುದು. ಇನ್ನು ಸುಲ್ತಾನ್ಪುರದಲ್ಲಿ BJP ಮೇನಕಾ ಗಾಂಧಿ ಅಭ್ಯರ್ಥಿಯಾಗಿದ್ರೆ ರಾಯ್ಬರೇಲಿ ಮತ್ತು ಅಮೇಥಿ ದೇಶದ ಗಮನವನ್ನ ಸೆಳೆಯುವಂತಹ ಸಾಧ್ಯತೆಗಳಿವೆ. Congress ಈ ಕ್ಷೇತ್ರಗಳಲ್ಲಿ ಇನ್ನೂ ಅಭ್ಯರ್ಥಿಗಳನ್ನ ಘೋಷಿಸಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Rahul Gandhi ಅಮೇಥಿಯನ್ನ ಸೋತಿದ್ದು ಮತ್ತೆ ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ಸ್ಪರ್ಧಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೋನಿಯಾ ಗಾಂಧಿ ಪ್ರತಿನಿಧಿಸ್ತಾ ಇದ್ದಂತಹ ರಾಯ್ ಬರೇಲಿಯಿಂದ ಪ್ರಿಯಾಂಕಾ ವಾದ್ರಾ ಸ್ಪರ್ಧಿಸುವಂತಹ ಸಾಧ್ಯತೆಗಳಿವೆ. ಮೀರತ್, ಅಜಂಗಢ, ಗೋರಖ್ಪುರ್ ಸೇರಿದಂತೆ ಇನ್ನೂ ಹಲವು ಕ್ಷೇತ್ರಗಳ ಕದನ ತುಂಬಾ ಒಂದ್ ರೀತಿಯಲ್ಲಿ ಕುತೂಹಲಕಾರಿಯಾಗಿದೆ. ಒಟ್ನಲ್ಲಿ ಉತ್ತರ ಪ್ರದೇಶ ಒಂದ್ ರೀತಿಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ. ಇಡೀ ದೇಶದ ಗಮನ ಉತ್ತರ ಪ್ರದೇಶದ ಮೇಲೆ ಇರುತ್ತೆ. ಇಲ್ಲಿ ಒಟ್ಟು ಏಳು ಹಂತದಲ್ಲೂ ಕೂಡ ಎಲೆಕ್ಷನ್ ನಡೆಯುತ್ತೆ. ಆದ್ರೆ ಇಲ್ಲಿ ಯಾರು ಹೆಚ್ಚಿನ ಕ್ಷೇತ್ರವನ್ನ ಗೆಲ್ತಾರೆ, ಯಾವ ಪಕ್ಷ ಹೆಚ್ಚಿನ ಕ್ಷೇತ್ರವನ್ನ ಗೆಲ್ತಾರೋ ಅವರು ದೆಹಲಿಯಲ್ಲಿ ಗದ್ದುಗೆಯನ್ನ ಏರ್ತಾರೆ. ಅಂತ ಅಂದ್ರೆ ಆ ಕೇಂದ್ರದಲ್ಲಿ ಅಧಿಕಾರವನ್ನ ನಡೆಸುವ, ಕೇಂದ್ರದಲ್ಲಿ ಸರ್ಕಾರವನ್ನ ರಚಿಸುವಂತಹ ಒಂದು ಅತ್ಯಂತ ಉತ್ತಮವಾದ ಅವಕಾಶವನ್ನ ಪಡಿತಾರೆ. ಅದು ಈ ಬಾರಿ ಬಿಜೆಪಿಯ ಕೈಯಲ್ಲಿದ್ಯಾ ಅಥವಾ ಇಂಡಿಯಾ ಒಕ್ಕೂಟದ ಕೈಯಲ್ಲಿದ್ಯಾ ಕಾದು ನೋಡ್ಬೇಕು. ಯಾವಾಗ ಜೂನ್ ನಾಲ್ಕರಂದು ನಮ್ಗೆ ರಿಸಲ್ಟ್ ಬರುತ್ತೆ, ಅವತ್ತು ಗೊತ್ತಾಗುತ್ತೆ ಕೇಂದ್ರದಲ್ಲಿ Modi ಅಧಿಕಾರವನ್ನ ವಹಿಸ್ಕೊಳ್ತಾರಾ ಅಥವಾ ಇಂಡಿಯಾ ಒಕ್ಕೂಟ I N D I A alliance ನಲ್ಲಿ ಯಾರು ಪ್ರಧಾನಿ ಅಭ್ಯರ್ಥಿ ಅನ್ನೋದು ಇನ್ನೂ ಪಕ್ಕಾ ಆಗ್ಲಿಲ್ಲ, ಯಾರು ಅಲ್ಲಿ ಅಧಿಕಾರವನ್ನ ನಡೆಸ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ಇನ್ನು ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.